Kannada ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ತಂಬಾಕು ವಸ್ತುಗಳ ವ್ಯಸನ ಮುಕ್ತಗೊಳಿಸುವ ಪ್ರತಿಜ್ಞಾವಿಧಿ. ಮದ್ಯಪಾನ, ಮಾದಕ ವಸ್ತು, ತಂಬಾಕು ವಸ್ತುಗಳ ಸೇವನೆಯು ನನಗೆ ಮತ್ತು ಮಾನವ ಸಮಾಜಕ್ಕೆ ಮಾರಕವೆಂದು, ಇದರಿಂದ ಮಾನವನ ದೇಹವಲ್ಲದೆ ಮನಸ್ಸು ಮತ್ತು ಸ್ವಾಸ್ಥ್ಯ ಸಮಾಜ ಅನಾರೋಗ್ಯ ಪೀಡಿತವಾಗುತ್ತಿರುವುದು ಮತ್ತು ಯುವಜನತೆ ಇದರ ದಾಸ್ಯಕ್ಕೆ ಒಳಗಾಗುತ್ತಿರುವುದು ತಿಳಿದಿದೆ. ಇದರಿಂದ ಮಾನವನ ಆರ್ಥಿಕ.
ಎಲ್ಲರಿಗೂ ಎಲ್ಲರಿಗೂ ಶರಣು ಶರಣಾರ್ಥಿಗಳು. ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯಿತಿ Ballari, ಕರ್ನಾಟಕ ಮದ್ಯಪಾನ ಸಂಯಮ ಮಂಡಳಿ ಬೆಂಗಳೂರು, ವಾರ್ತಾ ಮತ್ತು ಸಾರ್ವಜನಿಕ ಸಂಪರ್ಕ ಇಲಾಖೆ Ballari ಇವರ ಸಂಯುಕ್ತಾಶ್ರಯದಲ್ಲಿ ಡಾಕ್ಟರ್ ಮಹಾಂತ ಶಿವಯೋಗಿಗಳ ಜನ್ಮ ದಿನಾಚರಣೆಯ ಅಂಗವಾಗಿ ವ್ಯಸನ ಮುಕ್ತ ದಿನಾಚರಣೆ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ತಮ್ಮೆಲ್ಲರಿಗೂ ಕೂಡ ಹೃತ್ಪೂರ್ವಕವಾದಂತಹ ಒಂದು ಸ್ವಾಗತವನ್ನ ಕೋರ್ತಾ, ಆಗ್ಲೇ ನಾವು ಒಂದು ಪ್ರತಿಜ್ಞಾ ವಿಧಿಯನ್ನ ಘೋಷಣೆ ಮಾಡಿಕೊಂಡಿದ್ದೇವೆ. ಈ ಸೊಸೈಟಿ ಅಥವಾ ಈ ಸಮಾಜ ಸುಮಾರು ನಲವತ್ತೆಂಟು ವರ್ಷಗಳ ಕಾಲ ವ್ಯಸನ ಮುಕ್ತ ಸಮಾಜವನ್ನ ಮಾಡ್ಬೇಕು ಅಂತೇಳಿ ಇಡೀ ಜೀವನದುದ್ದಕ್ಕೂ ಕೂಡ ಈ ದಿನವನ್ನ ಸತತವಾಗಿ ಸಮಾಜಕ್ಕೆ ಒಂದು ಒಳ್ಳೆಯ ಸಂದೇಶಗಳನ್ನ ಕೊಡೋದ್ರ ಮುಖಾಂತರ ಒಂದು ಸ್ವಾಸ್ಥ್ಯ ಸಮಾಜವನ್ನ ನಿರ್ಮಾಣ ಮಾಡುವುದಕ್ಕೋಸ್ಕರನೇ ಡಾಕ್ಟರ್ ಮಹಾಂತ ಶಿವಯೋಗಿಗಳು ಎಷ್ಟು ಅದ್ಭುತವಾದಂತಹ ಸಮಾಜಕ್ಕೆ ಕೊಡುಗೆಯನ್ನ ಕೊಟ್ಟರು ಎನ್ನುವಂಥದ್ದನ್ನ ನಾವು ಮನಗಾಣಬೇಕಾಗಿದೆ. ಇವತ್ತು ನಾವು ಯುವಕರಿದ್ದೇವೆ, ಎಷ್ಟು ಮಟ್ಟಿಗೆ ನಾವು ಹಾದಿಗಳನ್ನ ತಪ್ಪಿದ್ದೇವೆ, ಎಷ್ಟು ಮಟ್ಟಿಗೆ ನಮ್ಮ ಮನೆಗಳಲ್ಲಿ ನಮ್ಮ ನಮ್ಮ ತಂದೆ ತಾಯಿಗಳಿಗೆ ನಾವು ಮೋಸ ಮಾಡ್ತಾ ಇದ್ದೇವೆ ಅಂತ ಹೇಳಿದ್ರೆ ಗೊತ್ತಿರಲಾರ್ದಂಗೆ ನಾವು ಕೆಲವೊಂದು ಅಭ್ಯಾಸಗಳಿಗೆ ದಾಸರಾಗಿದ್ದೇವೆ. ನಾವು ದಾಸರಾಗ್ಬೇಕಾಗಿರ್ತಕ್ಕಂಥದ್ದು ಯಾವ್ದಕ್ಕೆ ದಾಸರಾಗಬೇಕು? ವಿದ್ಯೆಗೆ ದಾಸರಾಗ್ಬೇಕಾಗಿತ್ತು, ಆದ್ರೆ ವ್ಯಸನಗಳಿಗೆ ನಾವು ದಾಸರಾಗ್ತಾ ಇದ್ದೇವೆ. ಒಂದಲ್ಲ ಒಂದು ಗೆಳೆಯರ ಸಹವಾಸದಿಂದ ಅಥವಾ ಒಂದಲ್ಲ ಒಂದು ಸಮಾಜದಲ್ಲಿ ಬೇರೆ ಬೇರೆ ರೀತಿಯಾದಂತಹ ವ್ಯಕ್ತಿಗಳ ಸಹವಾಸದಿಂದ ವ್ಯಸನಕ್ಕೆ ಬಿದ್ದು ನಮ್ಮ ಜೀವನವನ್ನ ಆಗಿಂದಾಗೆ ನಾವು ಸ್ಮಶಾನಕ್ಕೆ ಹತ್ತಿರ ಆಗ್ತಾನೆ ಇದೆ. ಇದು ಎತ್ತ ಹೋಗ್ತಾ ಇದೆ ಸಮಾಜ. ಬಹುಶಃ ನೀವೆಲ್ಲರೂ ಕೂಡ ನಿಮ್ಮ ನಿಮ್ಮ ಮನೆಗಳಲ್ಲಿ ಒಂದು ದೇವರ ಕೋಣೆ ಅಂತ ಮಾಡ್ಕೊಂಡಿದ್ದೀರಿ. ಎಲ್ಲರ ಮನೆಗಳಲ್ಲೂ ದೇವರ ಕೋಣೆ ಇದೆಯಾ? ನೀವು ಮಾತನಾಡಬೇಕಿದು ಸಂವಾದದ ಜೊತೆ ಜೊತೆಯಲ್ಲೇ ನಿಮ್ಮಗಳಿಂದ ನನಗೆ ಕೆಲವು ಮಾಹಿತಿಗಳು ನನಗೆ ಬೇಕು. ಯಾಕಂತ ಹೇಳಿದ್ರೆ ನಿಮ್ಮನ್ನ ತಿದ್ದುವಂಥದ್ದು ಇವತ್ತಿನ ದಿವಸಕ್ಕೆ ಬಹಳ ಕಷ್ಟದ ಕೆಲಸ ಆಗಿದೆ. ಯಾಕಂತ ಹೇಳಿದ್ರೆ ನಾನು ಕೂಡ ಮೇಷ್ಟ್ರ ಕೆಲಸ ಮಾಡೋದ್ರಿಂದ ಅದು ಆ ಕಾಲಕ್ಕೆ ಮಾತ್ರ ಇದು ಪಾಠ ಅಂತ ಅನ್ಕೋಬೇಡಿ, ಇದು ನಮ್ಮ ಜೀವನದ ಬದುಕಿನ ರೀತಿ ಅಂತ ಅನ್ಕೋಬೇಕು. ನಾವು ಎಲ್ಲ ಊರುಗಳಲ್ಲಿ, ಎಲ್ಲಾ ನಗರ ಪಟ್ಟಣಗಳಲ್ಲಿ ಟೆಂಪಲ್ಗಳನ್ನ ನೋಡ್ತೇವೆ. ನೋಡ್ತೀವಾ ಇಲ್ಲ? ಏನ್ ಟೆಂಪಲ್ ಅಂತ ಹೇಳಿದ್ರೆ? ದೇವಸ್ಥಾನ ಅಂದ್ರೆ ಏನು? ಟೆಂಪಲ್ ಅಲ್ಲ? ಟೆಂಪಲ್ ಅಂತಂದ್ರೆ ದೇವಸ್ಥಾನ, ದೇವಸ್ಥಾನ ಅಂತಂದ್ರೆ temple. T E M P L E temple. Yes, ಇದಕ್ಕೆ ಎಷ್ಟು ಅರ್ಥ ಇದೆ ಅನ್ನುವಂಥದ್ದನ್ನ ನಾವು ಕಂಡುಕೊಳ್ಬೇಕಾಗಿದೆ. ಟಿ ಅಂತ ಹೇಳಿದ್ರೆ ಟ್ಯೂಷನ್ ಸೆಂಟರ್, ಅದೊಂದು ಕಲಿಕಾ ಕೇಂದ್ರ ಅಂತ ಕರೀತಾರೆ. ಇ ಅಂತ ಹೇಳಿದ್ರೆ ಎಜುಕೇಶನ್ ಸೆಂಟರ್, ಅದೊಂದು ವಿದ್ಯಾ ಕೇಂದ್ರ. ಎಂ ಅಂತ ಹೇಳಿದ್ರೆ ಅದೊಂದು ಮೆಡಿಟೇಷನ್ ಸೆಂಟರ್, ಅದೊಂದು ಧ್ಯಾನ ಕೇಂದ್ರ. ಪಿ ಅಂತ ಹೇಳಿದ್ರೆ ಅದೊಂದು ಪೀಸ್ಫುಲ್ ಸೆಂಟರ್, ಅದೊಂದು ಶಾಂತ ಚಿತ್ತತೆಯ ಕೇಂದ್ರ. ಎಲ್ ಅಂತ ಹೇಳಿದ್ರೆ ಲರ್ನಿಂಗ್ ಸೆಂಟರ್, ನಾವು ಅಲ್ಲಿ ಬಹಳಷ್ಟು ಕಲಿಯುವಂಥದ್ದು ಇರ್ತದೆ ಅಂತ. ಇನ್ನು ಇ ಅಂತ ಹೇಳಿದ್ರೆ ಎನರ್ಜಿ ಸೆಂಟರ್, ಶಕ್ತಿ ಕೇಂದ್ರ. ಇದಕ್ ನಾವು ಟೆಂಪಲ್ ಅಂತ ಕರಿತೀವಿ. ಸುಮ್ಮನೆ ಟೆಂಪಲ್ ಅಂತೇಳಿ ನಾವು ಕರೆದಿಲ್ಲ ಅದನ್ನ. ಹಾಗಾಗಿ ನಾವು ಟೆಂಪಲ್ ಹೋದಾಗ ಇದನ್ನೆಲ್ಲ ಕಲಿಬೇಕಂತೇಳಿ ನಮ್ಮ ಹಿರಿಯರೆಲ್ಲರೂ ಕೂಡ ಒಂದು ಟೆಂಪಲ್ ಅನ್ನ ಕಟ್ಟಿದ್ರು, ಒಂದು ಮಸೀದನ್ನ ಕಟ್ಟಿದ್ದು, ಒಂದು ಇಗರ್ಜಿಯನ್ನ ಕಟ್ಟಿದ್ರು. ಆದ್ರೆ ನಾವಿವತ್ತು ಟೆಂಪಲ್, ಮಸೀದಿ, ಮಂದಿರಗಳ ಮಧ್ಯೆ ಬೆಂಕಿ ಹಚ್ಚುವಂತ ಕೆಲಸ ಸಮಾಜದಲ್ಲಿ ಸೃಷ್ಟಿಯಾಗಿ ಇವತ್ತು ನಾವು ವ್ಯಕ್ತಿ ವ್ಯಕ್ತಿಗಳ ಮಧ್ಯೆ ಬಹಳ ಸಣ್ಣತನಕ್ಕೆ ಇಳಿದುಕೊಂಡು ಒಂದು ಧರ್ಮಗಳನ್ನ, ಜಾತಿಯ ಮಧ್ಯೆ ವಿಷಬೀಜ ಬಿತ್ತುವಂತಹ ವ್ಯಕ್ತಿಗಳ ಸಹವಾಸದಲ್ಲಿ ನಾವಿದ್ದೇವೆ. ಇದೊಂದು ದುರ್ದೈವದ ಸಂಗತಿ ಅಂತ. ಒಂದು ಮಾತನ್ನ ನೀವೆಲ್ಲರೂ ಕೂಡ ಸ್ಪಷ್ಟವಾಗಿ ನೆನಪಲ್ಲಿ ಇಟ್ಕೊಳ್ಳಿ. ಮಜೀದ್ ಮಂದಿರ್ ಕಾ ನಾಮ್ ಅಲಗ್ ಹೈ, ಮಜೀದ್ ಮಂದಿರ್ ಕಾ ನಾಮ್ ಅಲಗ್ ಹೈ, ಪತ್ತರ್ ಏಕ್ ಹಿ ಹೈ. ಅದನ್ನ ಎರಡನ್ನೂ ಕಟ್ಟಿದ್ದು ನಾವು ಗುಡಿಯನ್ನ, ಮಸೀದಿಯನ್ನ, ಚರ್ಚ್ಗಳನ್ನ ಕಟ್ಟಿದ್ದು ಕಲ್ಲಿನಿಂದ ಅಂತ ನೋಡ್ಕೊಂಡ್ಬಿಟ್ರೆ ನಮ್ಗೆ ಜಗಳ ಬರಲ್ಲ. ಶಿವದಾರ್ ಜನಿವಾರ್ ನಾಮ್ ಅಲಗ್ ಹೈ. ಇವತ್ತು ಶಿವದಾರದವ್ರನ್ನ ಕಂಡ್ರೆ ಜನಿವಾರದವ್ರಿಗೆ ಆಗಲ್ಲ, ಜನಿವಾರದವ್ರನ್ನ ಕಂಡ್ರೆ ಶಿವದಾರದವ್ರಿಗೆ ಆಗಲ್ಲ. ಜನಿವಾರ್ ಶಿವದಾರ್ वो ಖಾಲಿ ನಾಮ್ ಅಲಗ್ ಹೈ, ಉಸ್ಕಾ ಧೂಪ್ ಏಕ್ ಹಿ ಹೈ. ಅದ್ರಲ್ಲಿ ಇರ್ತಕ್ಕಂಥದ್ದು ದಾರ ಅಂತ ಅನ್ಕೊಂಡ್ಬಿಟ್ರೆ ನಮ್ಮಿಬ್ಬರ ಮಧ್ಯೆ ಜಗಳ ಇಲ್ಲ. ಹಾಗಾಗಿ ಬಸವಣ್ಣನವರ ಕಾಲದಲ್ಲಿ ಎಂತಹ ಒಂದು ಸಮಾಜವನ್ನ ನಿರ್ಮಾಣ ಮಾಡಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಹನ್ನೆರಡನೇ ಶತಮಾನದಿಂದ ಇಲ್ಲಿಯವರೆಗೂ ಕೂಡ ವಚನ ಸಾಹಿತ್ಯಗಳನ್ನ, ವಚನಗಳಲ್ಲಿ ಮೊದಲಿಗೆ ವಚನ ಗಾಯನವನ್ನ ಮಾಡಿದಂತಹ ನಾಗಭೂಷಣ್ ಬಾಪು ಸರ್ ಅವರು ಆಡ್ತಾ ಇದ್ರೆ ಎಂತಿಂತ ಶಬ್ದಗಳಿದಾವೆ ಅನ್ನುವಂಥದ್ರ ಅರಿವು ನಾವು ಇನ್ನು ಮುಂದೆ ತಿಳ್ಕೊಳ್ಬೇಕಾಗಿದೆ. ದಯವಿಟ್ಟು ವಿದ್ಯಾರ್ಥಿ ಮಿತ್ರರೇ, ಹೆಚ್ಚಿನದಾಗಿ ಓದುವುದರ ಕಡೆ ಅಭ್ಯಾಸ ಮಾಡ್ಕೊಳ್ಳಿ. ನಮ್ಮ ತಂದೆ ತಾಯಿಗಳು ನಮಗೆ ಜನ್ಮವನ್ನ ಕೊಟ್ಟಿರ್ತಕ್ಕಂಥದ್ದು ಎಲ್ಲೇ ಒಂಥರ ವ್ಯರ್ಥ ಮಾಡ್ಕೊಳ್ಳೋದಕ್ಕಲ್ಲ ಇಲ್ಲ. ಎಂತಹ ಸಮಾಜವನ್ನ ನಿರ್ಮಾಣ ಮಾಡಬೇಕು? ವಚನ ಅಂತ ಮೂರು ಶಬ್ದ ಇದಾವೆ. ಎಸ್, ವಚನ ಎಷ್ಟು ಶಬ್ದ ಇದಾವೆ? ಮೂರು ಶಬ್ದ ಇದಾವೆ. ಏನಾಗಲ್ಲ ವಚನ ಅಂತ ಹೇಳಿದ್ರೆ?
ನಾವೆಲ್ಲರೂ ವಚನಗಳನ್ನ ಕೇಳ್ತಾ ಇದ್ದೇವೆ, ವಚನಗಳನ್ನ ಇದುವರೆಗೂ ಕೂಡ ಆಲಾಪನೆ ಮಾಡ್ತಾ ಇದ್ದೇವೆ. ಹಾಗಾದ್ರೆ ವಚನ ಅಂತಂದ್ರೆ ಏನು? ಎನಿವನ್? ವಚನ ಅಂತ ಹೇಳಿದ್ರೆ ಇವತ್ತು ನೀವು ಬೇಕಾದ್ರೆ ಪೆನ್ ಇದ್ರೆ ಬರ್ಕೊಂಡು ಇಟ್ಕೊಳ್ಳಿರಿ. ವಚನ ವಾ ಅಂತಂದ್ರೆ ವಚಿಸುವುದು. ಆ ಒಂದು ಹಾಡು ಹಾಡಿದ್ರಲ್ಲ ಅವರು, ನಮಗೆಲ್ಲರಿಗೂ ಕೂಡ ಇಷ್ಟ ಆಯ್ತೋ ಇಷ್ಟ ಆಗ್ಲಿಲ್ಲ ಅದು. ಅಂದ್ರೆ ವಚಿಸುವುದು ಅಂತಂದ್ರೆ ರುಚಿಸುವುದು ಅಂತ. ವಚಿಸುವುದು ವಾ, ಚ ಚಲಿಸುವುದು. ಹನ್ನೆರಡನೇ ಶತಮಾನದಿಂದ ಇಪ್ಪತ್ತೊಂದನೇ ಶತಮಾನದವರೆಗೂ ಕೂಡ ಅದು ಚಲಿಸ್ತಾನೆ ಇದೆ. ಸೂರ್ಯ ಚಂದ್ರರಿರೋವರೆಗೂ ಕೂಡ ಅದು ಚಲಿಸ್ತಾನೆ ಇರ್ತದೆ. ಅದಕ್ಕೆ ಆ ಶಕ್ತಿ ಇದೆ. ಮೀನ್ಸ್ ಚ ಅಂತ ಹೇಳಿದ್ರೆ ಚಲಿಸುವುದು ಅಂತ, ನಾ ಅಂತ ಹೇಳಿದ್ರೆ ನಯನಿಸುವುದು. ಆ ವಚನಗಳನ್ನ ನೋಡ್ಬಿಟ್ರೆ ಸಾಕು, ಕಣ್ಣು ಅರಳ್ತವೆ. ಯಾಕ ಇದುವರೆಗೂ ಕೂಡ ತಾವು ವಚನಗಳ ಗಾಯನವನ್ನು ಮಾಡಿದಂತ ಸಂದರ್ಭಕ್ಕೆ ವಚನಗಳನ್ನ ನೋಡ್ತಾ ಇದ್ರೇನೆ ನೋಡ್ಬೇಕಾದ್ರೆ ಎಂತ ಶಕ್ತಿ ಇದೆ ಅನ್ನುವಂಥದ್ದು. ಹಾಗಾಗಿ ವಚನ ಅಂತ ಹೇಳಿದ್ರೆ ವಚಿಸುವುದು, ಚಲಿಸುವುದು ಮತ್ತು ನಯನಿಸುವುದಕ್ಕೆ ನಾವು ವಚನ ಅಂತ ಕರಿತೀವಿ. ಆದ್ರೆ ಎಲ್ಲ ಶಿವಯೋಗಿಗಳು, ಎಲ್ಲ ಶಿವಶರಣಾದಿಯಾಗಿ ಪ್ರವಚನಗಳನ್ನ ಹಳ್ಳಿಗಳಲ್ಲಿ ಕೊಡ್ತಾ ಇದ್ರು. ಯಾಕೆ ಪ್ರವಚನಗಳನ್ನ ಹಳ್ಳಿಗಳಲ್ಲಿ ಕೊಡ್ತಾ ಇದ್ರು ಅಂತಂದ್ರೆ, ವರ್ಷಕ್ಕೊಂದು ಮಳೆ ಬೆಳೆ ಚೆನ್ನಾಗಿ ಆಗ್ಲಿ, ಸಮೃದ್ಧಿಯಾದಂತ ಸಮಾಜವನ್ನ ಕಟ್ಬೇಕಾದ್ರೆ ಮಳೆ ಇಲ್ಲ ಬೆಳೆ ಇಲ್ಲ ಅಂತ ಹೇಳಿದ್ರೆ ನಾವ್ ಏನನ್ನ ಮಾಡ್ಲಿಕ್ಕೂ ಕೂಡ ಸಾಧ್ಯ ಇಲ್ಲ. ನಮ್ಮ ಉದರಕ್ಕೆ ಬೇಕಾಗಿರ್ತಕ್ಕಂಥದ್ದು ಅನ್ನ. ಆ ಅನ್ನವನ್ನ ನಾವು ಎಲ್ಲಿಂದ ಗಳಿಸ್ಕೊಳ್ಬೇಕಾಗಿದೆ? ಈ ಭೂತಾಯಿಯಿಂದ ಗಳಿಸ್ಕೊಳ್ಬೇಕಾಗಿದೆ. ನಮಗೆ ಎಷ್ಟು ಮಟ್ಟಿಗೆ ಇವತ್ತಿನ ಮಕ್ಕಳನ್ನ ತಿದ್ದಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅನ್ನುವಂಥದ್ರ ಕಳವಳ ಇದೆ ಅಂತ ಹೇಳಿದ್ರೆ, ನಾನು ಪ್ರತಿ ಸಂದರ್ಭಕ್ಕೆ ಒಂದು ಮಾತು ನೆನಪಿಗೆ ಬರ್ತಾನೆ ಇರ್ತದೆ. ನಿಮ್ಮ ಊರುಗಳಲ್ಲಿ ಇವತ್ತಿನವರೆಗೂ ಕೂಡ ಬಾವಿಗಳಿದ್ದಾವಂತ ನಾನು ಭಾವಿಸಿದ್ದೇನೆ. ಬಾವಿಗಳಿದಾವೆ ಯಾವ ಊರಾದ್ರು? ಆ ಹಳ್ಳಿಗಳಲ್ಲಿ ಇರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಬಹುಶಃ ಬಾವಿಗಳ ಪರಿಚಯ ಇರ್ತದೆ. ಆದ್ರೆ ನೀವಂತ ನೀರು ತಂದಿಲ್ಲ, ಇದು ಮಾತ್ರ ಸತ್ಯ. ಯಾಕಂತ ಹೇಳಿದ್ರೆ ನೀವು ಬಟನ್ ಹಾಕಿದ್ರೆ ನೀರು ಹಿಡಿದಿರ್ತಕ್ಕಂಥ ಜಮಾನದಲ್ಲಿ ಹುಟ್ಟಿರ್ತಕ್ಕಂಥವ್ರು. ಎಸ್, ಹೌದಾ ಇಲ್ಲ? ಒಂದು ಬಾವಿಗೆ ಒಂದು ಕಬ್ಬಿಣದ ರಾಡನ್ನ ಹಾಕಿ ಅದಕ್ಕೊಂದು ಗಾಲಿಯನ್ನ ಕಟ್ಟಿ ಅದಕ್ಕೊಂದು ಹಗ್ಗವನ್ನ ಬಿಟ್ಟು ನಾವು ಒಂದು ಕೊಡಪಾನಗಳಿಗೆ ಹಗ್ಗವನ್ನ ಕಟ್ಟಿ ಬಾವಿಗೆ ಇಳೆ ಬಿಡಬೇಕಾಗಿತ್ತು. ನೀರನ್ನ ತುಂಬಿಸಿ ಮೇಲೆ ಎಳಬೇಕಾಗಿತ್ತು. ಆ ಸಂದರ್ಭಕ್ಕೆ ಸುಮಾರು ಒಂದು ನಲವತ್ತು ವರ್ಷದ ಕೆಳಗಡೆ ಈ ತರದ ಬಾವಿಗಳಲ್ಲಿ ನೀರು ತಂದಿರ್ತಕ್ಕಂಥ ಒಂದು ಉದಾಹರಣೆಗಳು ನಮಗೆ ಸಾಕಷ್ಟು ಸಿಗ್ತವೆ. ಯಾಕಂದ್ರೆ ನಾವು ಕೂಡ ಬಾವಿ ನೀರನ್ನ ಕುಡಿದು ಈ ಮಟ್ಟಕ್ಕೆ ಬಂದಿರತಕ್ಕಂಥದ್ದು. ಅವಾಗೆಲ್ಲ ಕಂಚಿನ ಕೊಡಪಾನಗಳು, ರಾಗಿ ಕೊಡಪಾನಗಳು, ಇವೆಲ್ಲ ಕೊಡಪಾನಗಳು ಇದ್ವು ನಮಗೆ. ಆ ಕಂಚಿನ ಕೊಡಪಾನಕ್ಕೆ ಅಥವಾ ರಾಗಿ ಕೊಡಪಾನಕ್ಕೆ ಹಗ್ಗ ಕಟ್ಟಿ ನೀರಿಗೆ ಇಳೆ ಬಿದ್ದು ಬಿಟ್ರೆ ಅಂತ ಹೇಳಿದ್ರೆ ಬಾವಿ ಇಳಿದಿದ್ದೆ ತಡ, ಅದು ಏನ್ ಮಾಡ್ತಿತ್ತು ಕೊಡ ಅಂತ ಹೇಳಿದ್ರೆ ಹೋಗಿ ಬಾವಿ ನೀರು ತುಂಬ್ಕೊಂಡು ಎರಡು ಸಲ ಹಿಂಗ ಅಂದ್ರೆ ಸಾಕು, ನೀರು ತುಂಬ್ಕೊಂಡ್ ಬಿಡ್ತಾ ಇತ್ತು, ಎಳ್ಕೊಂಡು ಬಂದು ನೀರನ್ನು ಮನೆಗೆ ಹಾಕ್ತಾ ಇತ್ತು. ಆದ್ರೆ ಇವತ್ತು ಕೂಡ ಅಂತದೇ ಕೊಡಪಾನಗಳು ಇದ್ದೀರಿ ನೀವೆಲ್ಲರೂ ಕೂಡ. ಯಾವ ಕೊಡಪಾನಗಳು ಅಂತ ಹೇಳಿದ್ರೆ ನೀವು ಪ್ಲಾಸ್ಟಿಕ್ ಕೊಡಪಾನಗಳು. ಈ ಪ್ಲಾಸ್ಟಿಕ್ ಕೊಡಪಾನಕ್ಕೆ ಹಗ್ಗ ಕಟ್ಟಿ ಅದನ್ನ ಬಾವಿಗೆ ಬಿಟ್ರೆ ನೋಡೋದು ಏನನ್ನ ಹೋಗ್ಬಿಟ್ಟು ಹಿಂಗ್ ಬಾಗ್ತದೇನೋ.
ಒಂದೊಂದು ಟೆಸ್ಟ್ ಮಾಡಿ ಬೇಕಾದ್ರೆ ಓದ್ ಓದಿದ ಬಾವಿ ಹಿಂಗ್ ಬಾಗಲ್ಲ, ಹಿಂಗ್ ನಿಂತ್ಕೊಂತದೆ. ಈಗೆಲ್ಲ ನಿಂತ್ಕೊಂಡಿರ್ತಕ್ಕಂಥ ಜಮಾನ. ಏ ನಿಂದೇನ್ ಲೆಕ್ಕ, ಅವ್ರದೇನ್ ಲೆಕ್ಕ, ನನ್ನ ಮನೆಗೆ ನಾನೇ ದೊಡ್ಡವನು. ನಾವು ನಿಮ್ಮನ್ನ ಏನ್ ಮಾಡ್ಬೇಕಾಗಿದೆ, ಇದೇ ಒಂದ್ ಸ್ವಲ್ಪ ನೀರನ್ನ ತುಂಬಿಸ್ಬೇಕಾದ್ರೆ ಅಡ್ಡೆತ್ತಿ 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 ತೆಗೆದು ತುಂಬಿಸುವಂತ ಪರಿಸ್ಥಿತಿಗೆ ನಾವು ಬಂದಿದ್ದೇವೆ. ಹಾಗಾಗಿ ಯಾವಾಗಲೂ ಕೂಡ ಯಾವುದಕ್ಕೆ ನಾವು ಋಣಿಯಾಗಿರ್ಬೇಕು ಅಂತ ಹೇಳಿದ್ರೆ, ಒಂದು ಜನ್ಮ ಕೊಟ್ಟಂತಹ ಜನ್ಮದಾತರಿಗೆ, ಒಂದು ವಿದ್ಯೆಯನ್ನ ಧಾರೆ ಎರೆದಂತಹ ವಿದ್ಯಾಗುರುಗಳಿಗೆ ನಾವು ಸದಾ ಋಣಿಯಾಗಿರ್ಬೇಕು ಅಂತ. ಹೀಗೆ ಋಣಿಯಾಗಿರ್ಬೇಕಾದ್ರೆ ಶಾಲಾ ಕಾಲೇಜುಗಳಲ್ಲಿ ಹೇಳುವಂತಹ ಗುರುಗಳ ಮಾತುಗಳನ್ನ ಯಾಕೆ ನಾವು ಆಲಿಸ್ಬೇಕು? ಎಲ್ಲವದಕ್ಕಿಂತ ಗುರು ಬಹಳ ದೊಡ್ಡವನು ಅಂತೇಳಿ. ಒಂದು ಹಾಗಾಗಿ ಡಾಕ್ಟರ್ ಮಹಂತ ಶಿವಯೋಗಿಗಳ ಜನ್ಮ ದಿನಾಚರಣೆಯ ಶುಭಾಶಯಗಳನ್ನ ಕೋರುತ್ತಾ, ವೇದಿಕೆಯಲ್ಲಿ ಹಾಸೀನರಾಗಿರುವಂತಹ ಆರೋಗ್ಯ ಇಲಾಖೆಯ ಅಧಿಕಾರಿಗಳಾಗಿರುವಂತಹ ಖುರ್ಷಿದ್ ಬೇಗಂ ಡಿ ಎಚ್ ಇಒ ರವರೇ, ಕನ್ನಡ ಸಂಸ್ಕೃತ ಇಲಾಖೆಯ ನಿರ್ದೇಶಕರುಗಳಾದಂತಹ ಅತ್ಯಂತ ಆತ್ಮೀಯರು ಮತ್ತು ಪ್ರೀತಿಗೆ ಹೆಸರಾದಂತಹ ಪಿ ನಾಗರಾಜ್ ಸರ್ ಅವರೇ, ವಾರ್ತಾ ಇಲಾಖೆಯ ಗುರುರಾಜ್ ವಿ ಸಿ ರವರೇ, ಇದುವರೆಗೂ ಕೂಡ ವಚನ ಗಾಯನವನ್ನ ಪ್ರಸ್ತುತಪಡಿಸಿದಂತಹ ನಾಗಭೂಷಣ್ ಬಾಪುರವರೇ, ಪತ್ರಿಕಾ ಮಿತ್ರರೇ, ಮಾಧ್ಯಮ ಮಿತ್ರರೇ, ಕಾಲೇಜಿನ ಎಲ್ಲ ಬೋಧಕ ಮತ್ತು ಬೋಧಕೇತರ ಸಿಬ್ಬಂದಿ ವರ್ಗದವರೇ, ವಿಶೇಷವಾಗಿ ನಮ್ಮ ಮುಖಗಳನ್ನ ಪತ್ರಿಕೆಗಳಲ್ಲಿ ತೋರ್ಪಡಿಸಲಿಕ್ಕೆ ಬಂದಿರುವಂತಹ ಛಾಯಾಗ್ರಾಹಕ ಮಿತ್ರರೇ, ಎಲ್ಲ ಪ್ರೀತಿಯ ವಿದ್ಯಾರ್ಥಿ ಮತ್ತು ವಿದ್ಯಾರ್ಥಿನಿಯರೇ, ತಮಗೆಲ್ಲರಿಗೂ ಕೂಡ ಡಾಕ್ಟರ್ ಮಹಾಂತ ಶಿವಯೋಗಿಗಳ ಜನ್ಮ ದಿನಾಚರಣೆಯ ಶುಭಾಶಯಗಳನ್ನ ಒಮ್ಮೆ ಜೋರಾದಂತಹ ಚಪ್ಪಾಳೆ ಜೊತೆಗೆ ನೀವು ಕೊಡಬೇಕಂತ ನಾನು ಕೇಳ್ಕೊಳ್ತೇನೆ. ಬಹುಶಃ ನನಗೆ ಇವತ್ತು ಒಂದು ಸುದಿನ ಮತ್ತು ಸುದೈವದ ದಿನ ಅಂತೇಳಿ ನಾನು ಭಾವಿಸ್ಕೊಳ್ತೇನೆ. ಯಾಕಂತ ಕೇಳಿದ್ರೆ, ದೀನ ನಾನು ಸಮಸ್ತ ಲೋಕಕ್ಕೆ ದಾನಿ ನೀನು, ನೆರೆ ಸುಜ್ಞಾನಿ ಮೂರ್ತಿ ನೀನು, ವಿಚಾರಿಸಲು ಮತಿಹೀನ ನಾನು, ಮಹಾಮಹಿಮ ಕೈವಲ್ಯ ಪತಿ ನೀನು, ನಿನ್ನ ಸಮಾನರುಂಟೆ ದೇವ, ರಕ್ಷಿಸು ನಮ್ಮ ನನವರತು ರಕ್ಷಿಸು ಎನ್ನುವಂತಹ ಕನಕದಾಸರ ಒಂದು ಕೀರ್ತನೆಯಲ್ಲಿ ಬರ್ತಕ್ಕಂತ ಒಂದು ಮಾತನ್ನ ತಮ್ಮ ಮುಂದೆ ಪ್ರಸ್ತುತಪಡಿಸಿ, ಅಡಿಗಡಿಗೂ ಎನ್ನ ಮನವ ಜಡಿಯದಿರಯ್ಯ, ಬಡವನೆಂದು ಎನ್ನ ಕುಗ್ಗಿಸದಿರಯ್ಯ, ಎನಗೂ ಒಡೆಯರುಂಟು ಕೂಡಲ ಸಂಗನ ಶರಣರು ಎನ್ನುವಂತೆ ಎಲ್ಲ ಶರಣಾದಿ ಶರಣರನ್ನ ಹೃನ್ಮನಗಳಲ್ಲಿ ಸ್ಮರಿಸಿಕೊಂಡು, ಜಗತ್ತಿನ ಎಲ್ಲ ಸಂತರನ್ನ, ಶರಣರನ್ನ, ವಿಜ್ಞಾನಿಗಳನ್ನ, ಶಿಕ್ಷಣ ತಜ್ಞರುಗಳನ್ನ, ಈ ದೇಶಕ್ಕೆ ಮತ್ತು ಜಗತ್ತಿಗೆ ತಮ್ಮ ಜೀವನವನ್ನ ಮುಡುಪಾಗಿಟ್ಟಂತಹ ಎಲ್ಲ ಹಿರಿಯರಿಗೂ ಕೂಡ ಹೃನ್ಮನಗಳಲ್ಲಿ ಸ್ಮರಿಸಿಕೊಂಡು ನನ್ನ ಕೆಲವು ಮಾತುಗಳನ್ನ ತಮ್ಮ ಮುಂದೆ ಪ್ರಸ್ತುತಪಡಿಸಲಿಕ್ಕೆ ನಾನು ಇಷ್ಟಪಡ್ತೇನೆ. ಹಾಗಾಗಿ ತಾವು ದಯವಿಟ್ಟು ಒಂದು ಐದರಿಂದ ಹತ್ತು ನಿಮಿಷಗಳ ಕಾಲ ನಿಮ್ಮ ಕಿವಿಗಳನ್ನ ದಯವಿಟ್ಟು ನನಗೆ ಬಾಡಿಗೆ ನೀಡಿದರೆ ನಾನು ಅದನ್ನ ಮಾತುಗಳ ಮುಖಾಂತರ ತಮಗೆ ವಾಪಸ್ ಹಿಂದಿರುಗಿಸ್ತೇನೆ ಅನ್ನುವಂತ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಪ್ರಸ್ತುತಪಡಿಸ್ತಾ, ಮುಖದಲ್ಲಿ ಕಣ್ಣೆರಡು ಚೆಕ್ ಮಾಡ್ಕೊಳ್ಳಿ, ಇದಾವ? ಮುಖದಲ್ಲಿ ಕಿವಿ ಎರಡು ಇದಾವ? ಮುಖದಲ್ಲಿ ಮೂಗು ಒಂದೇ ಇದ್ದರೂ ಕೂಡ ಸೊಳ್ಳೆ ಎರಡು ಚೆಕ್ ಮಾಡ್ಕೊಳ್ಳಿ, ಇದಾವ? ಮುಖದಲ್ಲಿ ತುಟಿ ಎರಡು ಇದಾವ? ದೇಹದಲ್ಲಿ ಕೈ ಎರಡು ಚೆಕ್ ಮಾಡ್ಕೊಳ್ಳಿ, ಇದಾವ? ದೇಹದಲ್ಲಿ ಕಾಲೆರಡು ಇದಾವ? ಉದರದಲ್ಲಿ ಶ್ವಾಸ ಎರಡು ಇದಾವ ಅಂದ್ರೆ ಅದನ್ನ ಚೆಕ್ ಮಾಡ್ಕೊಳಕ್ ಬರಲ್ಲ, ಯಾಕಂದ್ರೆ ಅದು ಒಳಗಡೆ ಇದಾವ. ಹಾಗಾಗಿ ಕಣ್ಣೆರಡು ಮುಖದಲ್ಲಿ ನೋಟ ಒಂದೇ, ನಿಮ್ಮೆಲ್ಲರ ನೋಟ ನನ್ನ ಕಡೆ ಇದೆ. ಮುಖದಲ್ಲಿ ಶ್ರವಣ ಎರಡು, ಶಬ್ದ ಒಂದೇ, ನನ್ನ ಶಬ್ದ ಎಲ್ಲರಿಗೂ ಒಂದೇ ರೀತಿಯಾಗಿ ಕೇಳಿಸ್ತದೆ, ಕೇಳಿಸ್ತದ ಇಲ್ಲ? ಮುಖದಲ್ಲಿ ಸೊಳ್ಳೆ ಎರಡು, ಉಸಿರು ಒಂದೇ, ಎಲ್ಲರೂ ಉಸಿರಾಡ್ತಾ ಇದ್ದೀರಿ. ಮುಖದಲ್ಲಿ ತುಟಿ ಎರಡು, ಮಾತು ಒಂದೇ. ನನ್ನ ಮಾತು ತಮಗೆ ಅತ್ಯಂತ ಸ್ಪಷ್ಟವಾಗಿ ಕೇಳಿಸುತ್ತೆ ಅಂತೇಳಿ ಭಾವಿಸ್ಕೊಂಡಿದ್ದೆ.
ಕನ್ನಡಿಗರ ನಾಡಿಮಿಡಿತ. ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.